ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ಕೆಐಎಡಿಬಿ ಕೈಗಾರಿಕಾ ಉದ್ದೇಶಕ್ಕಾಗಿ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಫಲವತ್ತಾದ ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳೋಕೆ ಹೊರಟಿತ್ತು. ಈ ಯೋಜನೆ ವಿರುದ್ಧ ಸ್ಥಳೀಯ ರೈತರು ಸಾವಿರದ ಒಂದೂರ ಎಂಬತ್ತು ದಿನಗಳಿಂದ ಅಂದ್ರೆ ಸುಮಾರು ನಾಲ್ಕು ವರ್ಷಗಳಿಂದ ಹದಿಮೂರು ಹಳ್ಳಿಗಳಲ್ಲಿ ನಿರಂತರ ಹೋರಾಟವನ್ನ ನಡೆಸಿದ್ದಾರೆ. ಸೊ ರೈತರ ಈ ಚಳುವಳಿ ತಮ್ಮ ಜೀವನಾಧಾರವಾದ ಫಲವತ್ತಾದ ಭೂಮಿಯನ್ನ ಉಳಿಸಿಕೊಳ್ಳೋ ಗುರಿಯನ್ನ ಹೊಂದಿದೆ. ಈ ಹೋರಾಟ ದೇವನಹಳ್ಳಿ ಚಲೋ ಅನ್ನೋ ರಾಜ್ಯ ಮಟ್ಟದ ಆಂದೋಲನವಾಗಿ ರೂಪುಗೊಂಡಿದ್ದು ಜೂನ್ ಇಪ್ಪತ್ತೈದಕ್ಕೆ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಸಿದ್ಧತೆ ನಡೆಸಿತ್ತು. ಸೊ ಈ ವಿವಾದ ಕೈಗಾರಿಕಾ ಅಭಿವೃದ್ಧಿಯ ಅಗತ್ಯತೆ ಮತ್ತು ರೈತರ ಕೃಷಿ ಭೂಮಿಯ ಸಂರಕ್ಷಣೆ ನಡುವಿನ ಸಂಘರ್ಷವನ್ನ ಎತ್ತಿ ತೋರಿಸಿತ್ತು. ಸರ್ಕಾರದ ಭೂಸ್ವಾಧೀನ ನೀತಿಯ ವಿರುದ್ಧ ರೈತರ ಆಕ್ರೋಶ ಸಾಮಾಜಿಕ ಮಾಧ್ಯಮ, ಅದರಲ್ಲೂ ವಿಶೇಷವಾಗಿ ಎಕ್ಸ್ನಲ್ಲಿ ವ್ಯಾಪಕ ಚರ್ಚೆಗೆ ಕಾರಣ ಆಗಿತ್ತು. ಇನ್ನು ಈ ಬಗ್ಗೆ ಐಟಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವ ಎಂ ಬಿ ಪಾಟೀಲ್ ಅವರು ಇಂದು ಒಂದು ಪ್ರಮುಖ ಘೋಷಣೆಯನ್ನ ಮಾಡಿದ್ದಾರೆ. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಸುಮಾರು ಐದುನೂರು ಎಕರೆ ಜಮೀನನ್ನ ಸ್ವಾಧೀನ ಪ್ರಕ್ರಿಯೆಗಳಿಂದ ದೂರ ಇಟ್ಟಿದ್ದೇವೆ. ಕೈಗಾರಿಕೆಗಳ ಅಭಿವೃದ್ಧಿ ಜೊತೆಗೆ ರೈತರ ಹಿತವನ್ನ ನಾವು ಕಾಪಾಡ್ತೇವೆ. ರೈತರ ಫಲವತ್ತಾದ ಜಮೀನನ್ನ ಸ್ವಾಧೀನ ಪಡಿಸ್ಕೊಳ್ಳೋದಿಲ್ಲ. ಈಗಾಗಲೇ ಭೂಸ್ವಾಧೀನ ಪಡಿಸ್ಕೊಂಡಿರುವಂತಹ ಜಮೀನಿಗೆ ಜಿಲ್ಲಾಧಿಕಾರಿಗಳು ಪರಿಹಾರ ನೀಡಲಿದ್ದಾರೆ. ಪರಿಹಾರ ಬೇಡ ಅಂತ ಇರುವಂತಹ ರೈತರಿಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಚದರ ಅಡಿಗಳಷ್ಟು ಅಭಿವೃದ್ಧಿಪಡಿಸಿದ ಜಮೀನನ್ನ ನೀಡಲಾಗತ್ತೆ. ಸೊ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಡೆಸಿದ ಒಂದು ಸಭೆಯಂತೆ ಒಂದು ಉತ್ತಮ ನಿರ್ಣಯವನ್ನ ಕೈಗೊಂಡಿದ್ದೇವೆ. ಭೂಸ್ವಾಧೀನ ವಿರುದ್ಧ ರೈತ ಹೋರಾಟಗಾರರು, ಚಳುವಳಿಕಾರರು ಹಮ್ಮಿಕೊಂಡಿರುವಂತಹ ಚಳುವಳಿಯನ್ನ ಕೈ ಬಿಡುವಂತೆ ಮನವಿ ಮಾಡ್ತೇನೆ ಅಂತ ಎಂ ಬಿ ಪಾಟೀಲ್ ಮನವಿ ಮಾಡ್ಕೊಂಡಿದ್ದಾರೆ. ಸೊ ಎಂ ಬಿ ಪಾಟೀಲ್ ರೈತ ಹೋರಾಟಗಾರರು ಮತ್ತು ಚಳುವಳಿಗಾರರಿಗೆ ತಮ್ಮ ಆಂದೋಲನವನ್ನ ಕೈ ಬಿಡುವಂತೆ ಮನವಿ ಮಾಡಿದ್ದಾರೆ.
ಸಹ ನಾವು ಮುಂದೆ ಲ್ಯಾಂಡ್ ಅಕ್ವಿಷನ್ ಅನ್ನು ಮಾಡೋದಿಲ್ಲ. ನಮಗೆ ಅವಶ್ಯಕತೆ ಇದ್ದಲ್ಲಿ ಬೇರೆ ಕಡೆ ಅದನ್ನು ನಾವು ಕಂಡುಕೊಳ್ತೇವೆ. ಮತ್ತು ರೈತರಿಗೆ ಇನ್ನೊಂದನ್ನು ಕೂಡ ಕಾಂಪೆನ್ಸೇಷನ್ ಅಂತೂ ಜಿಲ್ಲಾಧಿಕಾರಿಗಳು ನಿರ್ಣಯ ಮಾಡ್ತಾರೆ. ಭೂ ಪರಿಹಾರ ಬೇಡ, ನಮಗೆ ಭೂಮಿ ಕೊಡಿ ಪರ್ಯಾಯವಾಗಿ ಅಂತ ಕೇಳಿದಾಗ ಅವರಿಗೆ ಏನು ಡೆವಲಪ್ ಲ್ಯಾಂಡ್ ಇರ್ತದೆ, ಡೆವಲಪ್ ಲ್ಯಾಂಡ್ನಲ್ಲಿ ಇವತ್ತು ಒಂದು ಎಕರೆಯಲ್ಲಿ ಅವರಿಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಸ್ಕ್ವೇರ್ ಫೀಟ್ ಭೂಮಿಯನ್ನು ಕೂಡ ನಾವು ಕೊಡ್ತೀವಿ. ನಾವು ಭಾಳ ವಿಚಾರವನ್ನು ಮಾಡಿ ಈ ಕಡೆ ಇಂಡಸ್ಟ್ರೀಸ್ಗೂ ಕೂಡ ಅನುಕೂಲ ಆಗಬೇಕು, ಈ ಕಡೆ ರೈತರಿಗೂ ಕೂಡ ವಿಶೇಷವಾಗಿ ಫಲವತ್ತಾದ ಏನು ನೀರಾವರಿ ಒಳಪಟ್ಟಿದ್ದಾವೆ, ಊರಿಗೆ ಇದಕ್ಕೆ ಹತ್ತಿರ ಇದ್ದಾವೆ, ಅವ್ರಿಗೂ ಅನುಕೂಲ ಆಗಿರಬೇಕು. ದಿನದಿಂದ ಒಂದು ಒಳ್ಳೆಯ ನಿರ್ಣಯವನ್ನು ಮುಖ್ಯಮಂತ್ರಿಗಳು ಏನು ಮೀಟಿಂಗ್ ಮಾಡಿದರು, ಆ ಮೀಟಿಂಗ್ನಲ್ಲಿ ನಂತರ ನಾವು ಸಹ ಮುನಿಯಪ್ಪ ಸಾಹೇಬ್ರನ್ನ ಎಲ್ಲ ಮಾಡಿ ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ನಾವು ಐದುನೂರು ಎಕರೆ ಅಷ್ಟಂತ ಇದನ್ನು ಸಹ ನಾವು ಏನು ಭೂ ಸ್ವಾಧೀನವನ್ನು ಮುಂದುವರ್ಸ್ಕೊಂಡು ಹೋಗಬಾರ್ದು ಅಂತೇಳಿ ಆ ಮೂರು ಹಳ್ಳಿಗಳನ್ನ ನಾವು ನೋಟಿಫೈ ಮಾಡಿಲ್ಲ. ದಯವಿಟ್ಟು ರೈತರು ಮತ್ತು ಹೋರಾಟಗಾರರು ಮತ್ತು ಏನು ಗಣ್ಯರೆಲ್ಲರಿದ್ದೀರಿ, ದಯವಿಟ್ಟು ತಾವು ಇದನ್ನು ನಿಮ್ಮ ಇದಕ್ಕೆ ಮಾನ್ಯತೆ ಕೊಟ್ಟು ನಾವು ಇಷ್ಟೆಲ್ಲ ಮಾಡಿದ್ದೀವಿ ಈಗ, ಅದಕ್ಕೆ ಈ ಹೋರಾಟ ಕೈ ಬಿಡಿ, ಸಹಕಾರ ಮಾಡಿ. ಭೂ ಪರಿಹಾರವನ್ನು ಕೂಡ ಕೂಡ ಕೊಡ್ತದೆ. ಭೂ ಪರಿಹಾರ ಕೊಡ್ತೀವಿ, ಜಿಲ್ಲಾಧಿಕಾರಿಗಳು ಲಿಬರಲ್ ಆಗಿ ಇವತ್ತು ಭೂ ಪರಿಹಾರವನ್ನು ಕೊಡ್ತಾರೆ. ಡೆವಲಪ್ ಲ್ಯಾಂಡನ್ನು ಕೂಡ ನಾವು ಕೊಡ್ತೀವಿ. ಮತ್ತು ಮೂರು ಹಳ್ಳಿಗಳ ಐದು ನೂರು ಎಕರೆನ ಈಗಾಗಲೇ ನಾವು ಏನು ತಾವು ಫಲವತ್ತಾದಂಥ ಭೂಮಿ ಇದೆ ಮತ್ತು ಗ್ರಾಮ ಹಂತಕೊಂಡಿದೆ, ಅದನ್ನು ನಾವು ಈಗಾಗಲೇ ಅದನ್ನು ಆ ನೋಟಿಫಿಕೇಶನ್ ಮಾಡಿಲ್ಲ ಐದುನೂರು ಎಕರೆಯನ್ನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.